ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರಿ ಶಾಲೆಗಳನ್ನು ರಕ್ಷಿಸಿ ಬಲಪಡಿಸಿ ಎಂದು ಆಗ್ರಹಿಸಿ ಎ.ಐ.ಡಿ.ಎಸ್.ಓ ನೇತೃತ್ವದಲ್ಲಿ 50 ಲಕ್ಷ ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಶಾಲೆಗಳನ್ನು ಮುಚ್ಚಿ ಖಾಸಗಿ ಶಾಲೆಗಳಿಗೆ ಸರ್ಕಾರವು ಮಣೆ ಹಾಕ್ತಾ ಇದೆ. ಈ ಮೂಲಕ ಬಡಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದೆ. ಕಡಿಮೆ ಸಂಖ್ಯೆಯ ನೆಪದಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ರೆ ಒಪ್ಪತ್ತಿನ ಊಟಕ್ಕೂ ಕಷ್ಟಪಡುತ್ತಿರುವ ಸಾಮಾನ್ಯ ಜನರು ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಕಳುಹಿಸಲು ಸಾಧ್ಯವಿಲ್ಲ ಅಂತ ಎಲ್ಲರಿಗೂ ತಿಳಿದಿರುವ ವಿಷಯ. ವಿದ್ಯಾರ್ಥಿಗಳು ಎಷ್ಟೇ ಇದ್ರೂ ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರದು. ಬದಲಾಗಿ ಸರ್ಕಾರಿ ಶಾಲೆಗಳು ಎದುರಿಸುತ್ತಿರುವ ಶಿಕ್ಷಕರ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ಪರಿಹರಿಸಿ ದಾಖಲಾತಿ ಹೆಚ್ಚಿಸುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಬೇಕು ಹಾಗೂ ಸರ್ಕಾರವು ಶಿಕ್ಷಣಕ್ಕೆ ಒತ್ತು ನೀಡಬೇಕು. ಸರ್ಕಾರಿ ಶಾಲೆಗಳನ್ನ ಮುಚ್ಚುವುದರ ವಿರುದ್ಧ 50 ಲಕ್ಷ ಜನರ ಸಹಿ ಸಂಗ್ರಹಿಸಿ ಪ್ರಬಲ ಹೋರಾಟ ಬೆಳೆಸಿರುವ ರಾಜ್ಯದ ಏಕೈಕ ವಿದ್ಯಾರ್ಥಿ ಸಂಘಟನೆ ಎ.ಐ.ಡಿ.ಎಸ್.ಓ ಹೋರಾಟದ ಫಲವಾಗಿ ಶಿಕ್ಷಣ ಸಚಿವರು ಒಂದೇ ಒಂದು ಸರ್ಕಾರಿ ಶಾಲೆಯನ್ನ ಮುಚ್ಚುವುದಿಲ್ಲ ಅಂತ ಭರವಸೆ ನೀಡಿದ್ದಾರೆ. ಆದರೆ ರಾಜ್ಯದ ವಿದ್ಯಾರ್ಥಿಗಳ ಹೋರಾಟಕ್ಕೆ ದಕ್ಕಿರುವ ಜಯವಾಗಿದೆ. ಆದರೆ ಈ ಆಶ್ವಾಸನೆ ನಂಬಿ ಹೋರಾಟವನ್ನ ಕೈಬಿಡುವಂತಿಲ್ಲ. ಹಬ್ ಅಂಡ್ ಸ್ಪೋಕ್ ಹೆಸರಿನಲ್ಲಿ ಶಾಲೆಗಳನ್ನ ವಿಲೀನಗೊಳಿಸುವ ಆದೇಶವನ್ನ ಅಧಿಕೃತವಾಗಿ ವಾಪಸ್ಸು ಪಡೆಯಬೇಕು ಅಂತ ಸರ್ಕಾರವನ್ನ ಆಗ್ರಹಿಸಿದ್ರು. ಪ್ರಾಥಮಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕರಾದ ಶ್ರೀಮತಿ ಅನಿತಾ ನಜಾರೆ ಅವರು ಸರ್ಕಾರದ ಪರವಾಗಿ ಸಮಾವೇಶಕ್ಕೆ ಆಗಮಿಸಿ ರಾಜ್ಯದ ಜನತೆ ನೀಡಿದ 50 ಲಕ್ಷ ಸಹಿಗಳನ್ನು ಸ್ವೀಕರಿಸಿದರು. ರಾಜ್ಯದ ಸರ್ಕಾರಿ ಶಾಲೆಗಳು ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳಾದ ಶಿಕ್ಷಕರ ಕೊರತೆ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ನೀಗಿಸುವಂತೆ ಒತ್ತಾಯಿಸಿ ಮನವಿ ಪತ್ರವನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಾಯಿತು.
ನಾವು AIDSO, All India Democratic Student Organisation ಇಂದ 50 ಲಕ್ಷ ಸಹಿಗಳನ್ನ ಸಂಗ್ರಹ ಮಾಡಿದೀವಿ ರಾಜ್ಯದ ಪ್ರತಿಯೊಂದು ಊರುಗಳಿಂದ. ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಬೇಕು ಅಂತೇಳಿ. ಇವತ್ತು ನೀವು ಗಮನಿಸ್ತಾ ಇರ್ಬೋದು, 6 ತಿಂಗಳ ಹಿಂದೆ ಸರ್ಕಾರ ಇವತ್ತೊಂದು 6200 ಶಾಲೆಗಳನ್ನ ಹಬ್ ಅಂಡ್ ಸ್ಪೋಕ್ ಅನ್ನೋ ಹೆಸರಲ್ಲಿ ಇವತ್ತು ಮರ್ಜ್ ಮಾಡ್ತೀವಿ, ಕ್ಲೋಸ್ ಮಾಡ್ತೀವಿ ಅಂತ ಹೊರಟರು. ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚು ಹೋಗ್ಬಾರ್ದು ಅಂತೇಳಿ ಹೋರಾಟ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಬಹಳ ಅಧೋಗತಿಲಿದೆ. ಇವತ್ತು ಮೊನ್ನೆ ಶಿಕ್ಷಣ ಸಚಿವರು ಒಪ್ಕೊಂಡಂಗೆ 62,000 ಶಿಕ್ಷಕರ ಕೊರತೆ ಇದೆ. 21,000 ಶಾಲೆಗಳಿಗೆ ಹೊಸ ಕೊಠಡಿಗಳು ಬೇಕಾಗಿದೆ. 13,000 ಶಾಲೆಗಳಿಗೆ ಶೌಚಾಲಯಗಳಿಲ್ಲ. ಇವತ್ತು ಎಷ್ಟೇ ಕೊಠಡಿಗಳಿಲ್ದೇನೆ ಇವತ್ತು ಹೊರಗಡೆ ಪಾಠ ಮಾಡ್ತಾ ಇದ್ದಾರೆ ಶಿಕ್ಷಕರು. 7,000 ಸ್ಕೂಲ್ಗಳಲ್ಲಿ ಒಬ್ಬರೇ ಒಬ್ರು ಟೀಚರ್ ಇವತ್ತು ಪಾಠ ಮಾಡ್ತಾ ಇರೋದು. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಇವತ್ತು ಅಂತ ಹೇಳಿ ಎ.ಐ.ಡಿ.ಎಸ್.ಓ ವಿದ್ಯಾರ್ಥಿ ಸಂಘಟನೆಯಿಂದ ಸಾವಿರಾರು ಜನ ವಿದ್ಯಾರ್ಥಿಗಳು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದೀವಿ ಮೇಡಮ್. ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ, ಮಂಗಳೂರಿಂದ ಹಿಡಿದು ಇವತ್ತು ಬಳ್ಳಾರಿವರೆಗೂ, ಉತ್ತರ ಕನ್ನಡ ಆಗಿರ್ಬೋದು, ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಂದ ಇವತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ. ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಅವರಿಗೆ ನಾವು ಇವತ್ತು 50 ಲಕ್ಷ ಸಹಿಗಳನ್ನ ಇವತ್ತು ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಬಡವ್ರ ಮಕ್ಕಳಾಗಿರ್ಬೋದು, ರೈತರ ಮಕ್ಕಳಾಗಿರ್ಬೋದು, ಕಾರ್ಮಿಕರ ಮಕ್ಕಳು ಓದ್ಬೇಕು ಅಂತ ಹೇಳಿದ್ರೆ ಇವತ್ತು ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗಳು ಉಳಿಬೇಕು. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು, ಎಲ್ಲಾ ಸರ್ಕಾರಗಳು ಕೂಡ ಇವತ್ತು ಇದೇ ಸರ್ಕಾರ ಕೂಡ 475 ಖಾಸಗಿ ಶಾಲೆಗಳಿಗೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಕಳೆದ 3 ವರ್ಷಗಳಲ್ಲಿ, 6 ವರ್ಷಗಳಲ್ಲಿ 3,500 ಖಾಸಗಿ ಶಾಲೆಗಳಿಗೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಸಾಯಿಸ್ಬೇಕು ಅನ್ನೋದೇ ಇವರ ಹುನ್ನಾರ ಆಗಿದೆ. ಇವತ್ತು ಯಾರು ಕೂಡ 50,000, 1 ಲಕ್ಷ, 2 ಲಕ್ಷ ಕಟ್ಟಿ ಕೂಲಿ ಮಾಡೋರು ಬಡವರು ಇವತ್ತು ಮಕ್ಕಳನ್ನ ಕಾನ್ವೆಂಟಿಗೆ ಕಳ್ಸಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ಈ ಕೂಡಲೇ ರಾಜ್ಯ ಸರ್ಕಾರ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸಿ ಬೆಳೆಸೋದಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎ.ಐ.ಡಿ.ಎಸ್.ಓ ರಾಜ್ಯ ಸಮಿತಿ ಆಗ್ರಹಿಸುತ್ತೆ ಮೇಡಮ್. ಇವತ್ತು ಮುಖ್ಯಮಂತ್ರಿ ಅವರಿಗೆ ಸಬ್ಮಿಟ್ ಮಾಡ್ತಾ ಇದೀವಿ ಮೇಡಮ್. ಕಳೆದ 25 ವರ್ಷಗಳಿಂದ ಎಲ್ಲಾ ಸರ್ಕಾರಗಳ ನಿರ್ಲಕ್ಷ್ಯ ಇದ್ರಲ್ಲಿ ಎದ್ದು ಕಾಣ್ತಾ ಇದೆ. ಯಾಕೆಂದ್ರೆ ಎಲ್ಲಾ ಎಂಪಿಗಳು, MLAಗಳು ತಮ್ಮ ತಮ್ಮ ಶಿಕ್ಷಣ ಸಂಸ್ಥೆಗಳನ್ನ ಓಪನ್ ಮಾಡ್ಕೊಂಡು ಅಲ್ಲಿ ಸ್ಟೂಡೆಂಟ್ಸ್ ಬಂದು ಅಡ್ಮಿಷನ್ ಆಗ್ಲಿ ಅಂತೇಳಿ ಅವ್ರು ಮಾಡ್ತಾ ಇರೋದ್ರಿಂದಲೇ ಇವತ್ತು ಸರ್ಕಾರಿ ಶಾಲೆಗಳು ಸಾಯ್ತಾ ಇರೋದು. ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಗಳ ಸಂಪೂರ್ಣ ಜವಾಬ್ದಾರಿಯನ್ನ ಸರ್ಕಾರ ವಹಿಸ್ಕೋಬೇಕು ಅಂತೇಳಿ ಎ.ಐ.ಡಿ.ಎಸ್.ಓ ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸುತ್ತೆ ಸರ್. ಡಿಮ್ಯಾಂಡ್ಸು ಈ ಕೂಡಲೇ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಅಂದ್ರೆ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಮೊನ್ನೆ ಮಳೆ ಬಂದಾಗ ಸಕಲೇಶ್ಪುರದಲ್ಲಿ ಒಂದು ಶಾಲೆ ಬಿದ್ದೋಗಿದೆ. ಅವತ್ತೇನಾದ್ರು ಮಕ್ಕಳಲ್ಲಿದ್ರೆ ಮಕ್ಕಳು ಸಾವನ್ನಪ್ತಾ ಇದ್ರು. ಇವತ್ತು ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಬಿಲ್ಡಿಂಗ್ಗಳನ್ನ ತರಬೇಕು. 62,000 ಶಿಕ್ಷಕರನ್ನ ಇವತ್ತು ನೇಮಕ ಮಾಡ್ಕೋಬೇಕು. ಇವತ್ತು ಶಾಲೆಗಳಿಗೆ ಮಕ್ಕಳು ಬರಲ್ಲ ಅಂತ ಹೇಳಿ ಹಸಿ ಸುಳ್ಳು ಹೇಳ್ತಾರೆ. ರೂರಲ್ ಪ್ರದೇಶಕ್ಕೆ ಹೋದ್ರೆ ಒಂದೊಂದು ಶಾಲೆಯಲ್ಲಿ 500, 700 ಮಕ್ಕಳಿದ್ದಾರೆ. ಹಾಗಾಗಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಹಾಗೇನೆ ಶಿಕ್ಷಣದ ಗುಣಮಟ್ಟವನ್ನ ಇವತ್ತು ಇಂಪ್ರೂವ್ ಮಾಡಬೇಕು. ಪಾಸು ಫೇಲ್ ಸಿಸ್ಟಮ್ ಕೂಡ ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ ಎ.ಐ.ಡಿ.ಎಸ್.ಓ ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸುತ್ತೆ.
ದಾವಣಗೆರೆ ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷೆ. ಹಲವಾರು ನಾವು ಸುಮಾರು ಒಂದು 60 ಹಳ್ಳಿಗಳನ್ನ ರೀಚ್ ಮಾಡಿದೀವಿ. ಪ್ರತಿ ಶಾಲೆನೂ ಸಹ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ನಾವು ಆಲ್ರೆಡಿ 21,000 ಶಾಲೆಗಳದ್ದು ಗೊತ್ತು. ಅದೇ ಶಾಲೆಗಳು ನಮ್ಮ ದಾವಣಗೆರೆಯಲ್ಲಿ ದೊಡ್ಡ ಸಂಖ್ಯೆನಲ್ಲಿ ಇದೆ ಸ್ನೇಹಿತರೆ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ. ಒಂದು ಐತಿಹಾಸಿಕ ಶಾಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಕಾರಿಗ್ನೂರು ಮಾಜಿ CM ಅವರು JH Patel ಅವರು ಇದ್ದಿರ್ತಕ್ಕಂಥ ಶಾಲೆ ಓದಿರ್ತಕ್ಕಂಥ ಶಾಲೆ ಅದು. ಅಲ್ಲಿ 170 ಮಕ್ಕಳು ಕಲಿತಾ ಇದ್ದಾರೆ ಆ ಶಾಲೆನಲ್ಲಿ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ. ಇಡೀ SDMCನವರು, ಹಳ್ಳಿ ಜನಗಳು, ಮಕ್ಕಳೆಲ್ಲ ನಾವು ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ಮೇಲೆ ಆ ಸ್ಥಳಕ್ಕೆ DC ಅವರು ಆಗಮಿಸ್ಬೇಕಾಯ್ತು. CO ಬಂದ್ಬಿಟ್ಟು 22 ಲಕ್ಷನ ನಾವು ದುಡ್ಡನ್ನ ಸ್ಯಾಂಕ್ಷನ್ ಮಾಡ್ತೀವಿ ನಮ್ಮ ಹೋರಾಟಕ್ಕೆ ಮಾಡೋದು ಅವರು ಸ್ಯಾಂಕ್ಷನ್ ಮಾಡಿದ್ರು. ಬಟ್ ಆದ್ರೆ ದುರಂತ ಅಂತ ಹೇಳಿದ್ರೆ ದಿನನಿತ್ಯ ಮಳೆ ಬರ್ತಾ ಇದೆ, ಇಲ್ಲೂ ಕಾಳಜಿ ವಹಿಸ್ಲಾರ್ದಂಗೆ ಇವತ್ತಿಗೂ ಸಹ ಅಲ್ಲಿ ಮೇಲ್ಛಾವಣಿ ಬಂದಿಲ್ಲ ಸ್ನೇಹಿತರೆ. ಯಾವುದೋ ಒಂದು ಹೋರಾಟ ಆದಾಗ ಖಂಡಿತ ನಾವು ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಅದು ಕಾರ್ಯಗತ ಆಗಬೇಕು. ಆ ಹೋರಾಟ ನಾವು ಮುಂದೆ ತಗೋತಾ ಇದೀವಿ. ಹಾಗೇನೆ ಇನ್ನೊಂದು ಐತಿಹಾಸಿಕ ಹೋರಾಟ ಅಂತ ಹೇಳಿದ್ರೆ ಕಂಚುಗಾರನ ಹಳ್ಳಿ, ದಾವಣಗೆರೆ ಕೊನೆ ಹಳ್ಳಿ ಅದು. ಬಟ್ ಅಲ್ಲಿ ಶಾಲೆಯ ಕಟ್ಟಡ ಕೆಡವೇನೆ 2 ವರ್ಷ ಆಯ್ತು ಸ್ನೇಹಿತರೆ. ಆ 2 ವರ್ಷ ಆದ್ರೂ ಸಹ ಈ ಹೊಸ ಕಟ್ಟಡ ಬರ್ಬೇಕನ್ನೋದ್ರ ಬಗ್ಗೆ ಯಾವ MLAಗಳಿಗೂ ಕಾಳಜಿ ಇಲ್ಲ ಅಥವಾ ಯಾವ ಶಾಸಕರಿಗೂ ಸಹ ಕಾಳಜಿ ಇಲ್ಲ. ಸತತ 2-3 ದಿನಗಳ ಕಾಲ ಹೋರಾಟ ಆದ್ಮೇಲೆ ಅಲ್ಲಿ ಹೊಸ ಕಟ್ಟಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತಿಗೂ ಧಾರಾಕಾರ ಮಳೆ ಸುರಿಯುತ್ತೆ, ಬಟ್ ಬಿಲ್ಡಿಂಗ್ ಬಂದಿಲ್ಲ. ಇದು ನಮ್ಮ ಜಿಲ್ಲೆಯ ಇರಬಹುದು, ನಮ್ಮ ರಾಜ್ಯದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ. ಹಾಗೇನೆ ಇಲ್ಲಿ ನಾವುಗಳು ಮೂಲಭೂತವಾಗಿ ದೊಡ್ಡ ಸಂಖ್ಯೆಯಲ್ಲಿ ಶೌಚಾಲಯಗಳ ಸಮಸ್ಯೆ ಇದೆ, ಶಿಕ್ಷಕರ ಕೊರತೆ ಇದೆ. ಇವುಗಳೆಲ್ಲ ನೀಗಿಸ್ಬೇಕು ಅಂತ ಹೇಳಿ ಮತ್ತೆ ಮುಂದಿನ ದಿನಗಳಲ್ಲೂ ಸಹ ನಾವು ಹಳ್ಳಿ ಮಟ್ಟದಲ್ಲಿ ರೆಸಿಸ್ಟೆನ್ಸ್ ಮೂವ್ಮೆಂಟ್ಸ್ ಗಳನ್ನ ನಾವು ಬೆಳೆಸ್ತಾ ಇದೀವಿ.
ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕರ್ನಾಟಕದ ಸರ್ಕಾರಿ ಶಾಲೆಗಳಿಂದ ಬಂದಂತಹ ವಿದ್ಯಾರ್ಥಿಗಳು ಇಲ್ಲಿ ಸಹಿ ಸಂಗ್ರಹನ ಸಬ್ಮಿಟ್ ಮಾಡಕ್ ಬಂದಿದ್ದಾರೆ. ಏನಿದು, ಕರ್ನಾಟಕ ಸರ್ಕಾರ 6200 ಸರ್ಕಾರಿ ಶಾಲೆಗಳನ್ನ ಕಡಿಮೆ ದಾಖಲಾತಿ ಹೆಸರಲ್ಲಿ ಮುಚ್ಚುತ್ತಾ ಇದ್ರು. ಇದನ್ನ ವಿರೋಧಿಸ್ಬಿಟ್ಟು ಇಡೀ ರಾಜ್ಯದಾದ್ಯಂತ ಎ.ಐ.ಡಿ.ಎಸ್.ಓ 50 ಲಕ್ಷ ಸಹಿ ಸಂಗ್ರಹನ ಕಲೆಕ್ಟ್ ಮಾಡಿದೆ. ಆ 50 ಲಕ್ಷ ಸಹಿ ಸಂಗ್ರಹನ ಇವತ್ತು ಸಬ್ಮಿಟ್ ಮಾಡಬೇಕು. ಜನ ಇದನ್ನ ವಿರೋಧಿಸ್ತಾರೆ, ಸರ್ಕಾರಿ ಶಾಲೆ ಉಳಿಬೇಕು ಅಂತ ಕೇಳ್ತಾರೆ ಅಂತ ಈ ಕೂಗನ್ನ ಮುಟ್ಟಿಸ್ಬೇಕು ಅಂತ ಹೇಳಿ ಇವತ್ತು ಕರ್ನಾಟಕದ ಪ್ರತಿ ರಾಜ್ಯದಿಂದ ಇಲ್ಲಿ ಪ್ರತಿನಿಧಿಗಳಾಗಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ನಾವು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದೀವಿ, ಒಂದೇ ಒಂದು ಸರ್ಕಾರಿ ಶಾಲೆ ಸಹ ಮುಚ್ಚಂಗಿಲ್ಲ. ರಾದರ್ ಅಲ್ಲಿ ಏನೇನು ಸಮಸ್ಯೆಗಳಿದೆ ಆ ಎಲ್ಲಾ ಸಮಸ್ಯೆಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು, ದುರಸ್ತಲ್ಲಿರೋ ಕಟ್ಟಡಗಳನ್ನ ಸರಿ ಮಾಡಬೇಕು, ಶುದ್ಧ ಕುಡಿಯೋ ನೀರು ಕೊಡಬೇಕು, ಶೌಚಾಲಯಗಳನ್ನ ಕೊಡಬೇಕು. ದನದ ಕೊಟ್ಟಿಗೆ ಇಟ್ಟಂಗಿಟ್ರೆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಬರಲ್ಲ ಸ್ವಾಮಿ. ದಾಖಲಾತಿ ಹೆಚ್ಚಾಗಬೇಕು ಅಂದ್ರೆ ಮೂಲಭೂತ ಸೌಲಭ್ಯಗಳು ಸಿಗಬೇಕು ಅಂತೇಳಿ ನಾವು ಎ.ಐ.ಡಿ.ಎಸ್.ಓ ಇಂದ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಸರ್ಕಾರಿ ಶಾಲೆಗಳನ್ನ ಮುಚ್ತೀವಿ ಅಂತ ಆಯಾ ಶಾಲೆಗಳಿಗೆ ನೋಟಿಸ್ ಕೊಟ್ಟಿಲ್ಲ, ಆದರೆ ಸರ್ಕಾರನೇ ಲಿಸ್ಟ್ ಔಟ್ ಮಾಡಿದೆ. ಅದು ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ನೀವು ಗಮನಿಸಬೇಕು. 6200 ಶಾಲೆಗಳನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ. ಆಮೇಲೆ ಅಲ್ಲಲ್ಲಿ ಶಿಕ್ಷಕರ ಮಧ್ಯೆ, ಆಮೇಲೆ DDPI ಇವ್ರ ಎಲ್ಲರ ಮಧ್ಯೆ ಮಾತುಕತೆ ಇದೆ. ಏ ಇದೇನ್ ಬಿಡಪ್ಪ, ಶಾಲೆ ಮುಚ್ಚೋಗುತ್ತೆ, ಅಡ್ಮಿಷನ್ ತಗೊಳ್ಳೋದ್ ಬೇಡ, ಯಾಕಂದ್ರೆ ಕಡಿಮೆ ದಾಖಲಾತಿ ಇದೆ ಅಂತ ಹೇಳಿ. ಸೊ ಈ ತರ ಒಂದು ನೋಷನ್ ಶುರು ಆಗಿತ್ತು. ಸರ್ಕಾರನೇ ಹೇಳಿದೆ 6200 ಶಾಲೆ ಮುಚ್ತೀವಿ ಅಂತ. ಕಳೆದ ಬಾರಿ ಬಿಜೆಪಿ NEP ಹೆಸರಲ್ಲಿ 13,600 ಶಾಲೆ ಮುಚ್ಚಕ್ಕೆ ಮುಂದಾದಾಗ ಕೂಡ ನಾವು 36 ಲಕ್ಷ ಸಹಿಗಳನ್ನ ತಗೊಂಡು ಹೋರಾಟ ಬೆಳೆಸಿದ್ವಿ. ಇವತ್ತು ಕೂಡ 6200 ಶಾಲೆಗಳನ್ನ ಕಾಂಗ್ರೆಸ್ ಸರ್ಕಾರ ಮುಚ್ಚಕ್ಕೆ ಮುಂದಾಗ್ತಾ ಇದೆ. ಇದು ಸರಿ ಇಲ್ಲ ಅಂತ ಇವತ್ತು ಕೂಡ ಹೋರಾಟಗಳನ್ನ ಬೆಳೆಸ್ತಾ ಇದೀವಿ. ಈಗಾಗ್ಲೇ ನಿಮ್ಗೆಲ್ಲಾ ಗೊತ್ತಿದ್ದಂಗೆ ಸರ್ಕಾರನೇ ಖುದ್ದಾಗಿ ಕೂತ್ಕೊಂಡು ಹೆಜ್ಜೆ ಹೆಜ್ಜೆಗೂ ಪ್ರೈವೇಟ್ ಶಾಲೆಗಳಿಗೆ ಪರ್ಮಿಷನ್ ಕೊಡ್ತಾ ಇದೆ. ಹಳ್ಳಿಗಳು ಗಲ್ಲಿಗಳಲ್ಲಿ ಕೂಡ ಪ್ರೈವೇಟ್ ಶಾಲೆಗಳು ಓಪನ್ ಆಗಿದೆ. ಹೀಗಿರುವಾಗ ಹೆಂಗೆ ತಾನೇ ಸರ್ಕಾರಿ ಶಾಲೆಗಳನ್ನ ಉಳಿಸಕ್ ಸಾಧ್ಯ? ಯಾಕಂದ್ರೆ ಇವರು ಬೇಸಿಕಲಿ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ವ್ಯವಸ್ಥೆಗಳನ್ನ ಕೊಡಲ್ಲ. ಸಹಜವಾಗಿನೇ ಅಪ್ಪ ಅಮ್ಮ ಒಳ್ಳೆ ಎಜುಕೇಶನ್ ಸಿಗ್ಲಿ ಅಂತ ಹಾಕ್ತಾರೆ ಹೊರತು ದುಡ್ಡು ಹೆಚ್ಚಾಗಿ ಖಾಸಗಿಗೆ ಹಾಕಲ್ಲ.
ಸರ್ಕಾರನೇ ಕೂತ್ಕೊಂಡು ಸರ್ಕಾರಿ ಶಾಲೆಗಳನ್ನ ಮುಚ್ಚೋ ಹಂಗಾಗಿದೆ. ಇಲ್ಲಿ ನೋಡಿ, ಎಷ್ಟೋ ಶಾಲೆಗಳಲ್ಲಿ 14,000 ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ. ನೀವು ಇಮ್ಯಾಜಿನ್ ಮಾಡಿ, ಕರ್ನಾಟಕದಲ್ಲಿ ಹೆಂಗೆ ಹೆಣ್ಮಕ್ಳಿಗೆ ಸೇಫ್ಟಿ ಸಿಗಕ್ ಸಾಧ್ಯ? ಬೈಲಿಗೆ ಹೋಗ್ತಾರೆ, ಊರಲ್ಲಿರೋ ಕೆಟ್ಟ ಕೆಟ್ಟ ಹುಡುಗರಿಂದ ತೊಂದರೆ ಅನುಭವಿಸ್ತಾರೆ. ಹೀಗಾಗಿ ಅಪ್ಪ ಅಮ್ಮ ಹೆಣ್ಮಕ್ಳಿಗೆ ಶಿಕ್ಷಣ ಕೂಡ ಕೊಡ್ಸೋದಕ್ಕೆ ಯೋಚನೆ ಮಾಡ್ತಾರೆ. ಇವಾಗ ಇವ್ರು ಮರ್ಜ್ ಮಾಡ್ತೀನಿ ಅಥವಾ ಬೇರೆ ಶಾಲೆಗೆ ದೊಡ್ಡ ದಾಖಲಾತಿ ಸಂಖ್ಯೆಗೆ ಸೇರಿಸ್ತೀನಿ ಅಂತಾರಲ್ಲ, ಹಂಗಾದಾಗ ಶಾಲೆ ಡಿಸ್ಟೆನ್ಸ್ ಇನ್ನೂ ದೂರ ಆಗುತ್ತೆ, ಕಳಿಸ್ತಾರ? ಈಗಾಗಲೇ ಕೋವಿಡ್ ನಂತರ ಹೆಣ್ಣು ಮಕ್ಕಳ ಶೈಕ್ಷಣಿಕವಾಗಿ ಕಲಿಯುವಂತಹ ಸಂಖ್ಯೆ ಬಹಳ ಕುಸ್ತಿದೆ ಶಾಲೆಗಳಲ್ಲಿ. ಇದು ಸರಿಯಲ್ಲ. ರಾದರ್ ಇದ್ರ ಪ್ರಾಬ್ಲಮ್ಗಳನ್ನ ಸಾರ್ಟ್ ಔಟ್ ಮಾಡಬೇಕು ಅಂದ್ರೆ ಅದ್ರ ಏನ್ ಕಾರಣ, ಅದಕ್ಕೆ ಏನ್ ಪರಿಹಾರ ಕೊಡಬೇಕು ಅನ್ನೋ ದಿಕ್ಕಲ್ಲಿ ಸರ್ಕಾರ ಯೋಚನೆ ಮಾಡಬೇಕೇ ಹೊರತು ಕಡಿಮೆ ದಾಖಲಾತಿ ನೆಪದಲ್ಲಿ ಶಾಲೆಗಳನ್ನ ಮುಚ್ಚೋದು ಪರಿಹಾರ ಅಲ್ಲ. ನಿಮಗೆಲ್ಲ ಗೊತ್ತಿರ್ಲಿ, ಮೊನ್ನೆ ಸದನದಲ್ಲಿ ಪ್ರಪ್ರಥಮ ಬಾರಿಗೆ ಮಧು ಬಂಗಾರಪ್ಪ ಅವರು ಮಾತನಾಡ್ತಾ ಹೇಳಿದ್ರು, ನಮ್ಮ ಶಿಕ್ಷಣ ಸಚಿವರು, ನಾವು ಸರ್ಕಾರಿ ಶಾಲೆನ ಒಂದೇ ಒಂದು ಮುಚ್ಚೂ ಇಲ್ಲ ಈ ಅಕಾಡೆಮಿಕ್ ಇಯರ್ ಅಲ್ಲಿ, ಮುಂದೆ ಸಹ ಮುಚ್ಚೋದಿಲ್ಲ ಅಂತ. ಆದ್ರೆ ಅದು ಯಾಕೆ ಹೇಳಿದ್ರು ನಿಮ್ಗೆ ಗೊತ್ತಿರ್ಲಿ, ಇವರೇ ಏನ್ ಮುಚ್ಚಕ್ ಪ್ಲಾನ್ ಮಾಡಿದ್ದಾರೆ, ಆದ್ರೂ ಯಾಕೆ ಹೇಳಿದ್ರು ಅಂದ್ರೆ ಇಡೀ ರಾಜ್ಯದಾದ್ಯಂತ ಹೋರಾಟ ಬೆಳೆದಿದೆ. ಒಂದೊಂದು ಮಗು ಕೂಡ ಪೋಷಕರು ಸಹ ಈ ಹೋರಾಟದಲ್ಲಿ ಭಾಗವಹಿಸಿ ಸಹಿಗಳನ್ನ ನೀಡಿದ್ದಾರೆ. ಆ ಪ್ರೆಷರಿಗೆ ಇವರು ಮುಚ್ಚಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಬಾಯಿ ಮಾತು ಸಾಕಾಗಲ್ಲ. ನಿಮಗ್ ನೆನ್ಪಿರ್ಲಿ, ಡೆಲ್ಲಿನಲ್ಲಿ ರೈತರು ಹೋರಾಟ ಬೆಳೆಸಿದ್ರು, ಆ ರೈತರಿಗೂ ಆಶ್ವಾಸನೆ ಕೊಟ್ಟು ಇವ್ರು ಎಬ್ಸಿದ್ರು, ಸಾವಿರಾರು ಜನ ಜೀವ ಕೊಟ್ರು, ಎಬ್ಸಿದ್ರು. ಮೊನ್ನೆ ಆಶಾಗಳು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಬೆಳೆಸಿದ್ರು, ಅವಾಗ್ಲೂ ಆಶ್ವಾಸನೆ, ಮುಖ್ಯಮಂತ್ರಿ ಅವರು ಸಹ 10,000 ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ರು. ಸ್ವಾಮಿ, ನಾವು ಆಶ್ವಾಸನೆಗಳಿಂದ ವಿದ್ಯಾರ್ಥಿಗಳು ಮರಳಾಗಲ್ಲ, ನಾವು ಶಿಕ್ಷಣ ಪಡಿತಾ ಇದೀವಿ, ನೀವು ಬರೀ ಆಶ್ವಾಸನ ಕೊಟ್ರೆ ಇದು ಸರಿ ಇಲ್ಲ ಅಂತ ಹೇಳಿ ನಾವು ಆದೇಶ ಕೊಡಿ ಅಂತ ಕೇಳ್ತಾ ಇದೀವಿ. ನೀವು ಆದೇಶ ಪತ್ರ ಕೊಡಿ, ಸರ್ಕಾರಿ ಶಾಲೆ ಉಳಿಸ್ತೀನಿ ಅಂತ ಆಫಿಷಿಯಲ್ ಆಗಿ ಹೇಳಿ ಅಂತ ನಾವು ಕೇಳ್ತಾ ಇದೀವಿ.
ನನ್ನ ಹೆಸರು ವಿಕ್ರಮ್, ನಾನು ಯಾದಗಿರಿ ಜಿಲ್ಲೆಯಿಂದ ಬಂದೀನಿ. 9ನೇ ತರಗತಿ. ಸರ್ಕಾರಿ ಶಾಲೆ ಇಡೀ ರಾಜ್ಯದಾಗ, ಕರ್ನಾಟಕ ರಾಜ್ಯದಾಗ 6200 ಶಾಲೆಗಳು ಮುಚ್ಚಕತ್ತದ. ಏಕೆಂದರೆ ಸರ್ಕಾರ ಚಲೋ ಫೆಸಿಲಿಟಿ ಇಟ್ಟಿಲ್ಲ. ಏನೇನಂದ್ರೆ ಬಾತ್ರೂಮ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ತತ್ತಿಬಾಳನ ವ್ಯವಸ್ಥೆ, ಮೈದಾನ ವ್ಯವಸ್ಥೆ ಮತ್ತು ಸ್ಪೋರ್ಟ್ಸ್ ವ್ಯವಸ್ಥೆ ಏನಿಟ್ಟಿಲ್ಲ. ನಾವು ಸರ್ಕಾರಿ ಶಾಲೆ ಅಂದರೆ ನಾವು ಬಡವ್ರ ಮಕ್ಕಳು ಬರಕತ್ತಿಲ್ಲ, ಏನು ಮಾಡ್ಬೇಕು? ಅವ್ರೇನು ಹೇಳ್ತಾರೆ, ಸರ್ ಬಡವ್ರ ಮಕ್ಕಳು ಬರಕತ್ತಿಲ್ಲ, ನಾವು ಸರ್ಕಾರಿ ಶಾಲೆ ಮುಚ್ಚುತ್ತೀವಿ ಅಂತ ಹೇಳಕತ್ತಾರ. ನಾವೇನು ಹೇಳಕತ್ತೀವಿ, ಸರ್ಕಾರಿ ಶಾಲೆದಾಗ ಒಬ್ಬರನ್ನು ಹೋದ್ರೆ, ಒಬ್ಬರು ಮನುಷ್ಯ ಓದಿದ್ರೆ ನಾವು ಒಬ್ಬರು ಮನುಷ್ಯ ಓದಬೇಕು, ಯಾವಾಗ ಮುಚ್ಚಬಾರ್ದು ಅಂತ ನಾವು ಸ್ಟ್ರೈಕ್ ಮಾಡಕತ್ತೀವಿ. ಪ್ರಾಬ್ಲಮ್ ಏನಾಗ್ತದಂದ್ರೆ ಬಸ್ ಪ್ರಾಬ್ಲಮ್ ಆಗ್ತದ, ನಡೆಯೋದು ಪ್ರಾಬ್ಲಮ್ ಆಗ್ತದ, ತಂದೆ ತಾಯಿಯವ್ರಿಗೆ ಭಯ ಆಗ್ತದ, ಯಾರೋ ಬಂದು ಹಿಡ್ಕೊಂಡು ಹೋದ್ರೆ ಏನೋ ಮಾಡ್ರೆ ದೊಡ್ಡ ಶಾಲೆ ಅದ ಅದು ಏನೋ ಅಂತ ಹೇಳ್ತಾರೆ.
ವರದಿ ರಮ್ಯಕೃಷ್ಣ, MENDU NEWS NETWORK, Yelahanka.